ಲೇ ಬೋಳಿ ನನ್ನ ಮಗನೇ, ನಿನ್ ಜೊತೆ ಯಾಕೋ ನಾನು ರೂಮ್ ಬುಕ್ ಮಾಡಬೇಕು? ನಾನು ಯಾರು ಬೇಕೋ ಅವ್ರ ಜೊತೆ ರೂಮ್ ಬುಕ್ ಮಾಡ್ಕೊಂತೀನಿ. ಮಹಾಲಿಂಗ ಅಂಚಿನೆ ಇವರೆಲ್ಲ ಈ ಉತ್ತರ ಕರ್ನಾಟಕದ ಹಲ್ಕಟ್ಟುಗಳು ಕೆಲವರವ್ರೆ. ನಮ್ಮ ಉತ್ತರ ಕರ್ನಾಟಕ ರೈತರು ಬೇರೆ, ಪೊಲೀಸ್ ಕಾನ್ಸ್ಟೇಬಲ್ ಬೇರೆ, ನಮ್ಮ ಮಂದಿನ ಡಿಫ್ರೆಂಟ್ ಆಗಿರ್ತಾರೆ. ಇವರುಗಳು ಮನೆಯಲ್ಲಿ ಊಟ ಹಾಕಿರ್ತಾರೆ, ಬಂದು ತಿಗಾಗ ಹಂಚಲಿ ಗಂಚಲಿ ಮಾತುಗಳಿಲ್ಲ ಹಾಕೋದು. ನಮಸ್ಕಾರ ನಮಸ್ಕಾರ. ಯಾರೋ ಮಹಾಲಿಂಗ ಅಂಚಿ ಅಂತಲೇ ಮಗನೇ, ನಿನಗೆ ಮನೇಲಿ ಊಟ ಹಾಕ್ತಾರೆ. ಹಾ, ಹಲ್ಕಟ್ ಚಪ್ಪಲಿ ಹುಲಿಯಲ್ಲಿ ಹಾಕಿಲ್ಲ, ಬೋ ಬರ್ತದೆ ಬಾಯಲ್ಲಿ. ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಮ್ಮ ವಿಚಾರ, ಕರ್ನಾಟಕದಲ್ಲಿ ಕಪಲ್ಸು ರೂಮ್ ಬುಕ್ ಮಾಡೋಕ್ಕೆ ವೆಡ್ಡಿಂಗ್ ಕಾರ್ಡ್ ಬೇಕಾ? ನನಗೆ ಗೊತ್ತಿಲ್ಲ. ಈ ಥರ ಒಂದು ಅಪಪ್ರಚಾರ ಮಾಧ್ಯಮ ಮಾಡ್ತಾ ಇದೆ. ದಯಮಾಡಿ ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ. ರೂಮ್ ಬುಕ್ ಮಾಡೋಕ್ಕೆ ವೆಡ್ಡಿಂಗ್ ಕಾರ್ಡ್ ಬೇಕಾಗಿಲ್ಲ. ಯಾಕ್ರಿ ಬೇಕು ವೆಡ್ಡಿಂಗ್ ಕಾರ್ಡು? ವೆಡ್ಡಿಂಗ್ ಕಾರ್ಡ್ ಯಾಕ್ರಿ ಬೇಕು? ನಾನು ಬುಕ್ ಮಾಡ್ಕೊಡ್ಲಾ? ವಿತೌಟ್ ವೆಡ್ಡಿಂಗ್ ಕಾರ್ಡ್ ಬುಕ್ ಮಾಡ್ಕೊಡ್ಲಾ? Good morning, good morning. ಈ ರೀತಿ ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ. ಕಾರಣ ಯಾಕೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಹೇಳಿದೆ live in relationship is legitimate. ಅಂದ್ರೆ ನಾವು ಯಾರ ಜೊತೆ ಬೇಕಾದ್ರೂ ಕೂಡ ಮದುವೆ ಆಗದೇ ಅವರ ಜೊತೆ ಸಂಬಂಧವನ್ನು ಇಟ್ಕೊಳ್ಬಹುದು ಅಂತ ಸುಪ್ರೀಂ ಕೋರ್ಟು ಆದೇ ಮೀನ್ ಆದೇಶ ಮಾಡಿ ಸುಮಾರು ವರ್ಷಗಳಾಗಿದೆ. ನೀವ್ಯಾಕೆ ನೀವ್ಯಾಕೆ ಅಪಪ್ರಚಾರ ಮಾಡ್ತೀರಾ? ಓಯೋ ರೂಮ್ ಬುಕ್ ಮಾಡೋಕ್ಕೆ ಏನೋ ಏನೋ ವೆಡ್ಡಿಂಗ್ ಕಾರ್ಡ್ ಬೇಕಂತೆ. ನನ್ಗೆ ಗೊತ್ತಿಲ್ಲ ಗುರು, ಯಾರು ಈ ಆದೇಶ ಮಾಡಿ, ಯಾವ ಡಿ ಸಿ ಮಾಡಿದ್ದು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಮಾಡಿದ್ರ? ಅವ್ರನ್ನೇ ಕೇಳಬೇಕು. ಸುಮ್ ಸುಮ್ಮನೆ ಅಪಪ್ರಚಾರಗಳನ್ನ ಮಾಡಕ್ ಹೋಗ್ಬೇಡಿ. ಹತ್ತು ಸಾವಿರ ರೂಮ್ ಬುಕ್ ಆಗಿತ್ತಂತೆ ಅಂದ್ರೆ ನಮ್ಮ ಸಮಾಜ ಕುಲಗೆಟ್ಟೋಗಿದೆ ಅಂತ ತೋರಿಸ್ತಾರೆ ಇವರು. They trying to show ಈ ಅಂದ್ರೆ ಬೆಳಗ್ಗೆ ಎದ್ದು ಅಲ್ಲ ಗುರು, ಈ ಪ್ರಶ್ನೆನ ಒಂದ್ ಕೆಲಸ ಮಾಡ್ರಿ ಮಾಧ್ಯಮಗಳು, ಬಸವರಾಜ್ ಬೊಮ್ಮಾಯಿನ ಕೇಳುಗುರು ಸ್ಟೇ ಆಗಿ ತಗೊಂಬಂದ ಅಂತ. ಆಮೇಲೆ ಆತನ ಒಂದಷ್ಟು ಚರ್ಚೆಗಳಿದೆ, ರಾಲ್ಸ್ ರಾಯಿ ಇಂಥ ಏನೇನೋ ಈ ಬಸವರಾಜ್ ಬೊಮ್ಮಾಯಿ ಮೇಲೆ ಆರೋಪ ಇದೆ, ಒಬ್ಬ ಎಕ್ಸ್ ಸಿ ಎಂ ಮೇಲೆ. ನಿಮಗೆ ತಾಕತ್ತಿದ್ರೆ ಅವ್ನು ಕೇಳ್ಬೋದಲ್ಲ. I know I know Venu B fake I D use ಮಾಡಿಕೊಂಡು ಕಮೆಂಟ್ ಮಾಡಿ ಮಾಡ್ಲಿ ಬಿಡು ಬ್ರದರ್. ನಾವೆಲ್ಲ ಅದಕ್ಕೆಲ್ಲ ಅದೆಲ್ಲ ದಾಟಿ ಬೆಳೆದು ಬಿಟ್ಟಿದೀವಿ ಇವಾಗ. ನಾವೆಲ್ಲ ಅದಕ್ಕೆಲ್ಲ ಕೇರ್ ಮಾಡಲ್ಲ. ನಮ್ಮ ವಿಚಾರ ಏನು ಅಂತಂದ್ರೆ, ನಮ್ಮ ಹೆಣ್ಮಕ್ಳು ಈಗ ನಮ್ಮ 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 ಕಸಿನ್ ಮಗಳೊಬ್ಳು ಮನೆ ಫಸ್ಟಿಗೆ ಅಲ್ಲೆಲ್ಲ ಹುಡುಗರ ಜೊತೆ ಹುಡುಗಿರ ಜೊತೆ ಎಣ್ಣೆ ಹೊಡಿಯಕ್ಕೆ ಹೋಗವಳೆ. ಈಗ ನಾವೇ ಬಲವಂತ ಮಾಡಿ ಕಳ್ಸಿದ್ದು, ಅವಳನ್ನ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದೀರಾ ನೀವು. ಹಂಗಾರೆ ನಿಮ್ ಪ್ರಕಾರ ನಾವು ಹೋಗಿ ಏನೋ ಲೈಸೆನ್ಸ್ ಇರೋ ಬಾರಲ್ಲಿ ಎಣ್ಣೆನೂ ಹೊಡಿಯಂಗಿಲ್ಲ, ಕುಡ್ಬಿಟ್ಟು ತೂಗಾಡಂಗೂ ಇಲ್ಲ. ಹಂಗಾರೆ ತೂಗಾಡಕ್ಕೂ ನಮ್ಗೆ ರೈಟ್ಸ್ ಇಲ್ವಾ? ಅದು ನಮ್ಮ ಮಾಧ್ಯಮಗಳು ಸಂಸ್ಕಾರ ನೋಡಿ ಗುರು. ಏಯ್, ಯಾವ ಸಂಸ್ಕಾರನೋ ಸಂಸ್ಕಾರನ ಹೋಗ್ಬಿಟ್ಟಲ್ಲಿ ವಿಧಾನಸೌಧದಲ್ಲಿ ಹೇಳ್ಕೊಡಿ ಆ ಹಲ್ಕಟ್ಟುಗಳಿಗೆ, ಗೆಲ್ಸಿರೋ M L M L A M ಪಿಗಳಿಗೆ ಆ ಸಂಸ್ಕಾರ ಹೇಳ್ಕೊಡಿ. ನಾವೆಲ್ಲ ಕಲಿಯೋದು, ನಮ್ಗೆ ಅವ್ರು ಕೊಡ್ತಾರ ಟೆನ್ಷನ್ ಎಣ್ಣೆ ಹೊಡಿಬೇಕು ಅನಿಸ್ತದೆ. ನೋಡಿ, ನಾನು ಕುಡಿಯಲ್ಲ, ಕುಡಿಬೇಕು ಅನಿಸ್ತದೆ. ಹಾಂ.
Why not Jagadish? Different Jagadish. ಯಾಕೆ ನೀನ್ ಅನ್ಕೊಂಡಂಗೆ ಆಗಿರ್ಬೇಕಪ್ಪ? ಮನೆಯಲ್ಲಿ ಊಟ ಹಾಕ್ತಾರೆ ಅಂತ ಇಲ್ಲಿ ಬಂದು ಮೆಸೇಜ್ ಹಾಕೋದಲ್ಲ. ಸಮಾಜದಲ್ಲಿ ಕನಿಷ್ಠ ನಾವು ಧ್ವನಿ ಎತ್ತಾ ಇದ್ದೀವಿ. ಆ ಕೆಲಸಕ್ಕೆ ನಮಗೆ ಸಾಕಷ್ಟು ಸಪೋರ್ಟ್ ಸಿಗ್ತಾ ಇದೆ. ಧ್ವನಿ ಎತ್ತೋ ತಾಕತ್ತಿರೋ ವ್ಯಕ್ತಿಗಳಿಲ್ಲ ಅಂದಮೇಲೆ ನಿಜ ನಿಜನ ಪುತ್ತೂರು ಪ್ರಖ್ಯಾತ. ನಿಜ ನಿಜ ನಿಜ. ಸರ್, ನಮಗೆ ಬೇಜಾರಾಗಿದ್ದೆಲ್ಲಿ ಅಂತಂದ್ರೆ ರೂಮ್ ಬುಕ್ ಮಾಡೋಕ್ಕೆ ವೆಡ್ಡಿಂಗ್ ಕಾರ್ಡ್ ಬೇಕಂತೆ. ಇದು ಯಾರಾದರೂ ಮಾತಾಡೋ ವಿಚಾರನ? ನಾವು ಯಾವ ಮಾಧ್ಯಮ ಅಂತ ಹೇಳಕ್ ಹೋಗಲ್ಲ, ಯಾವ ಮಾಧ್ಯಮ ತೋರ್ಸೋದು ಅದಕ್ಕೆ ಗೊತ್ತು. ಗುರು ಬಾ ಗುರು, ನಾನು ನೂ ಸಾವಿರ ರೂಮ್ ಬುಕ್ ಮಾಡ್ಕೊಡ್ತೀನಿ ವಿತೌಟ್ ವೆಡ್ಡಿಂಗ್ ಕಾರ್ಡು. ನನ್ನ ಹತ್ರ ನನ್ನ ನನ್ನ ಹತ್ರ ಬಾ ಗುರು, ಎಷ್ಟು ಜನ ಬೇಕು ನಾನೇ ಬುಕ್ ಮಾಡ್ತೀನಿ ಬಾ ಗುರು, ವಿತೌಟ್ ವೆಡ್ಡಿಂಗ್ ಕಾರ್ಡ್ ನಾನು ಬುಕ್ ಮಾಡ್ತೀನಿ. ರೂಮ್ ಕೊಟ್ಟಿಲ್ಲ ಅಂದ್ರೆ ಹೋಗಿ ನೋಡ್ತೀನಿ. ಈ ಥರ ಎಲ್ಲ ಯಾಕೆ ಈ ಥರ ಯಾಕೆ ಅಪಪ್ರಚಾರ ಮಾಡ್ತೀರಾ? ಆಮೇಲೆ live right to live and live in relationship ಅನ್ನ ಸುಪ್ರೀಂ ಕೋರ್ಟೇ ಕ್ಲಿಯರ್ ಮಾಡಿದೆ. ಹಂಗಾಗಿ ಏನೋ ಅವ್ರವ್ರ ಪ್ರೈವೇಸಿ, ಅವ್ರವ್ರ ಪ್ರೈವೇಟ್ ಲೈಫ್ ಬಗ್ಗೆ ಯಾಕೆ ಬೊಮ್ಮಾಯಿನ ಕೇಳ್ರಿ ಯಾಕೆ ಸ್ಟೇ ತಗೊಂಬಂದ ಅಂತ. ಡಾಕ್ಟರ್ ಸುಧಾಕರ್ನ ಕೇಳಿ ಪ್ರೈವೇಟ್ ಲೈಫಲ್ಲಿ ಹೆಂಗ್ ಏನ್ ಮಾಡ್ತಾ ಇದಾರೆ ಅವರು ಅಂತ ಅಧಿಕಾರದಲ್ಲಿ ಕೂತ್ಕೊಂಡು ಅದೆಲ್ಲ ಕೇಳಕ್ಕೆ ಅಧಿಕಾರ ಇಲ್ಲ. ಯಾರೋ ಇವತ್ತಿನ ಕಪಲ್ಸು ಅವ್ರ ಪ್ರೈವೇಟ್ ಲೈಫು ಅದನ್ನ ಕೇಳಕ್ಕೆ ಅಧಿಕಾರ ಮಾಧ್ಯಮಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ, ಕಾನೂನಿಗೂ ಇಲ್ಲ, ಸುಪ್ರೀಂ ಕೋರ್ಟ್ಗೂ ಇಲ್ಲ. ಅದು ಅವ್ರವ್ರ ಪ್ರೈವೇಟ್ ಲೈಫು, ಯಾರ ಜೊತೆ ಯಾರ ನಾವು ಒಕ್ಕೊಂಡ್ಲಿ ಅದನ್ನ ಸಂಸ್ಕಾರ ಕೊಡಿಸ್ಕೊಡ್ಬೇಕಾದ್ರು ತಂದೆ ತಾಯಿ. ಇಲ್ಲ ನಾವು ಇಂಡಿಪೆಂಡೆಂಟ್ ಆಗಿದ್ದೀವಿ ಅಂದ್ರೆ ನಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ. ಅಂತ ವಿಚಾರದಲ್ಲಿ ಹೋಗಿ ಹೋಗಿ ಹತ್ತು ಸಾವಿರ ಓಯೋ ಓಯೋ ರೂಮ್ ಬುಕ್ ಆಗಿತ್ತು ಅಂತ ಅಪಪ್ರಚಾರ ಮಾಡೋ ಮಾಧ್ಯಮಗಳು, ಕೆಲವು ಮಾಧ್ಯಮಗಳು ಜೊತೆನಲ್ಲಿ ವೆಡ್ಡಿಂಗ್ ಕಾರ್ಡ್ ಇದ್ರೇನೆ ಏನೋ ಏನೋ ಹೊಡ್ಕೊಲ್ ಏನೋ ಏನೋ ರೂಮ್ ಬುಕ್ ಮಾಡೋದು, ಇದೆಲ್ಲ ಅಪಪ್ರಚಾರ ಮಾಡಕ್ ಹೋಗ್ಬಿಡಿ ಅಂತ ಹೇಳುತ್ತಾ, ಸಾಧ್ಯವಾದರೆ ತಿರುಪತಿಲಿ ನಡೆದಂಥ ಈ ದಾರುಣ ಘಟನೆ ಬಗ್ಗೆ ಪ್ರಶ್ನೆ ಮಾಡಿ, ಆಸ್ಕ್ the government. ಈ ರೀತಿ ಭಕ್ತಿ ಅನ್ನೋ ಹೆಸರಲ್ಲಿ ಜನಗಳನ್ನ ಕುರಿ ಥರ ತಿರುಪತಿನಲ್ಲಿ ಕೂಡ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಪ್ರಶ್ನೆ ಮಾಡೋ ನೈತಿಕತೆಯನ್ನ ಅವ್ರಿ. ಇಲ್ಲಿ ಹುಚ್ಚುಚ್ಚುವಾಗಿ ಕಮೆಂಟ್ ಹಾಕೋದಕ್ಕಿಂತ ನಿಮಗೆ ತಾಕತ್ತಿದ್ರೆ ಅದನ್ನ ಪ್ರಶ್ನೆ ಮಾಡಿ, ಓಕೆ ಅಂತ ಹೇಳುತ್ತಾ, ಕರ್ನಾಟಕದಲ್ಲಿ ಎರಡ್ ಸಾವಿರದ ಐನೂರು I mean ನಮ್ಮ ಆಶಾ ಕಾರ್ಯಕರ್ತರು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಓಕೆ, ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ? ಯಾಕೆ ಅವರಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ? ಹೋಮ್ ಗಾರ್ಡ್ಸು, ಪೊಲೀಸವ್ರಿಗೆ ಸಪೋರ್ಟಿಂಗ್ ಸ್ಟಾಫು, ಅವ್ರನ್ನ ಸರ್ಕಾರ ಪರ್ಮನೆಂಟ್ ಮಾಡ್ತಾ ಇಲ್ಲ ಯಾಕೆ? ಆಮೇಲೆ ಪೊಲೀಸ್ is A basic ಏನು ಮೀನ್ ಮೀನ್ ನಮಗೆ ವಿಸಿಬಲ್ ಗೌರ್ಮೆಂಟ್ ಬಂದ್ಬಿಟ್ಟು ಪೊಲೀಸು ಪೊಲೀಸು ಕಣ್ಣು ಕಾಣುವಂಥ ಸರ್ಕಾರ. ಅದೇ ಪೊಲೀಸವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋ ಪೊಲೀಸರಿಗೆ, ಸಮಾಜವನ್ನು ರಕ್ಷಣೆ ಮಾಡೋ ಪೊಲೀಸರಿಗೆ ಸಂಬಳ ನೆಟ್ಟಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಮಾಡಬೇಕು, ಮಾಡ್ತಾ ಇಲ್ಲ.
Is lot of things happening. ಏನು ಎಲ್ಲ ವಿಚಾರಗಳನ್ನು ನಿಮ್ಗೆ ತಿಳಿಸುತ್ತಾ, ಆ ರೀತಿ ಓಯೋ ರೂಮ್ ಬುಕ್ ಮಾಡೋಕ್ಕೆ ವೆಡ್ಡಿಂಗ್ ಕಾರ್ಡ್ ಬೇಕಾಗಿಲ್ಲ. ಮೋಸ್ಟ್ಲಿ ಅದು ಗೊತ್ತಿಲ್ಲ, ಬಿ ಜೆ ಪಿ ಬಂದರೆ ಮಾಡ್ಬೋದೇನೋ ಗೊತ್ತಿಲ್ಲ ಅಂತ ಹೇಳುತ್ತಾ, ಈ ರೀತಿ ಅಪಪ್ರಚಾರ ಮಾಡೋಕ್ಕೆ ಹೋಗ್ಬೇಡಿ ಮಾಧ್ಯಮಗಳು. ಆಮೇಲೆ ಲಿವ್ ಇನ್ ರಿಲೇಷನ್ಶಿಪ್ ಅನ್ನೋದನ್ನು ಸುಪ್ರೀಂ ಕೋರ್ಟು ಕ್ಲಿಯರಾಗಿ ಹೇಳಿದೆ. ಯಾರು ಯಾರು ಬೈ ಯಾರ ಜೊತೆ ಬೇಕಾದ್ರೆ ಸಂಬಂಧ ಇಟ್ಕೊಬೇಕು, ಇಟ್ಕೊಬೋದು. ನಾನು ಅದನ್ನು ಅಪಪ್ರಚಾರ ಮಾಡ್ತಾಯಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ವೆಡ್ಡಿಂಗ್ ಕಾರ್ಡ್ ತೊಗೊಂಡೋಗಿ ರೂಮ್ ಬುಕ್ ಮಾಡಬೇಕಾಗಿಲ್ಲ. ಯಾವನ ಹೇಳಿದ್ದು ವೆಡ್ಡಿಂಗ್ ಕಾರ್ಡ್ ತೊಗೊಂಡೋಗಿ ರೂಮ್ ಬುಕ್ ಮಾಡಬೇಕು ಅಂತ? ನಾನು ಬುಕ್ ಮಾಡ್ಕೊಂಡು ತೋರ್ಸ್ಲಾ? ಏನ್ರಪ್ಪ ಈ ಮಟ್ಟಕ್ಕೆ ಕೀಳಾಗ್ಬಿಟ್ಟಿದ್ರಲ್ಲ ಕಣ. ಥೂ, ರಾಜಕಾರಣಿಗಳು, ಬಿಸ್ನೆಸ್ ಮ್ಯಾನ್ಗಳು ಫಾರ್ಮ್ ಹೌಸ್ ಮಾಡ್ಕೊಂಡು ಎಲ್ಲ ಮಜಾ ಮಾಡ್ತಾರೆ. ಅವ್ರಿಗೆ ಯಾವುದು ವೆಡ್ಡಿಂಗ್ ಕಾರ್ಡ್ ಇರಲ್ಲ, ದಿನ ವೆಡ್ಡಿಂಗೇ ಅವ್ರದ್ದು. ಆ ಲೆಕ್ಕ ಹಾಕೊಂಡ್ರೆ ದಿನಕ್ಕೊಂದು ವೆಡ್ಡಿಂಗ್ ಕಾರ್ಡ್ ಕೊಡಬೇಕು ರಾಜಕಾರಣಿಗಳಿಗೆ. ಆ? ಒಂದಷ್ಟು ಜನ ಅಧಿಕಾರಿಗಳಿಗೆ, ಮೇಲಿರೋ ಅಧಿಕಾರಿಗಳು ದಿನ ವೆಡ್ಡಿಂಗ್ ಕಾರ್ಡ್ ಕೊಡಬೇಕಾಗತ್ತೆ. ಎಲ್ಲ ಫಾರ್ಮ್ ಹೌಸಲ್ಲಿ ನಡೀತದೆ ಅವ್ರದ್ದು. ಏನೋ ಎಲ್ಲ ವಿಚಾರ ತಿಳಿಸುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. Thank you.